ಜೀವನ ಎಂಬುದು ಒಂದು ಸುಂದರ ಪುಸ್ತಕದಂತೆ. ಪ್ರತಿ ಪುಟದಲ್ಲೂ ಹೊಸ ಅನುಭವ, ಹೊಸ ಸವಾಲು ಇರುತ್ತದೆ. ತನ್ನ ಬದುಕಿನ ಕತ್ತಲಿನ ಪುಟದಿಂದ ಬೆಳಕಿನ ಕಿರಣವಾಗಿ ಹೊರಬಂದ ಶಶಿಕಲಾ ಎಂಬಾಕೆಯ ಕಥೆಯನ್ನು ನಾವಿವತ್ತು ಕೇಳ್ತಾ ಹೋಗೋಣ. ಮನಮೆಚ್ಚಿದವನನ್ನು ಪ್ರೇಮ ವಿವಾಹವಾಗಿ ಪ್ರಿಯಕರನ ಮನೆಗೆ ಬಂದ ಶಶಿಕಲಾ, ಆಕೆಯ ಬದುಕಿನಲ್ಲಿ ಸಂತೋಷಕ್ಕೆ ಯಾವ ಕೊರತೆಯೂ ಇರಲಿಲ್ಲ. ಆದರೆ ಆಕೆಯ ಖುಷಿಯನ್ನು ಕೆಡಿಸಲು ವಿಧಿ ಬೇರೆದೇ ಯೋಚನೆ ಹಾಕಿತ್ತು.
ಅವಳಿಗೆ ಈಗ ಒಂದು ವರ್ಷದಿಂದ ಬ್ಯಾಕ್ ಸೈಡಲ್ಲಿ ಒಂದು ಚೆಸ್ಟಲ್ಲಿ ಒಂದು ಗಂಟಾಯಿತು.
ನಾವು ಸುಮಾರು ಕಡೆ ಆಸ್ಪತ್ರೆ ಎಲ್ಲ ಸುತ್ತಿದ್ದೋ, ಎಲ್ಲೂ ಹುಷಾರಾಗಿರ್ಲಿಲ್ಲ.
ನಾನು ತೋರ್ಸ್ಕೊಳ ಹೇಳಿ ತೋರ್ಸ್ಕೊಳ ಒಂದು ಸ್ವಲ್ಪ ಲೇಜಿ ಮಾಡಿದ್ಲು.
ಎದ್ದು ಕುತ್ಕೊಳಕ್ಕೆ ಶಕ್ತಿ ಇರಲಿಲ್ಲ, ನಿಂತ್ಕೊಳಕ್ಕೂ ಶಕ್ತಿ ಇರಲಿಲ್ಲ, ಆ ಥರ ಇದ್ದೆ ನಾನು.
ಹಾಸ್ಪಿಟಲ್ ಹೋಗಿ ತೋರಿಸಿದಾಗ ಇದು ಕ್ಯಾನ್ಸರ್ 4 ಸ್ಟೇಜ್ ಆಗಿದೆ ಅಂತ ಹೇಳಿದ್ರು.
ಫಸ್ಟ್ ಸತಿ ಮಾತ್ರೆ ಕೊಡಿಸಿದಾಗ ಮಲ್ಕಂತಲೇ ಇರ್ಲಿಲ್ಲ ಅವಳು, ಕೊರಗಳು.
ಒಂದು 2-3 ಕಿಮೋ ಹಾಕ್ತಿದ್ದಂಗೆ ಇದು ಚೆನ್ನಾಗಿದ್ರು. ಆಮ್ಯಾಗ ಮೂರನೇ ಕಿಮೋ ಹಾಕ್ತಿದ್ದಂಗೆ ನಾಲ್ಕನೇ ಕಿಮಕ್ಕೆ ಫುಲ್ ಸೀರಿಯಸ್ ಆಗ್ಬಿಟ್ರು.
3 ಟೈಮ್ ನುಂಗ್ಬೇಕು ಅಂತ ಹೇಳಿದ್ರು, ನುಂಗ್ತಿದ್ದಂಗೆ ಫುಲ್ ಬಾಡಿಗೆ ಅವಳಿಗೆ ಮೈಗೆಲ್ಲ ಆಡ್ಕೊಂಡ್ಬಿಡ್ತು, ಎದೆ ಪದೇ ಎಲ್ಲ ಕಡೆಗೂ ಆಡ್ಕೊಂಡ್ಬಿಡ್ತು.
ಆಮ್ಯಾಗ ಎಲ್ಲ ನೆಂಟರುಗಳೆಲ್ಲ ಉಳಿಯೋದ ಕಷ್ಟ ಐತೆ ಹಂಗೆ ಹಿಂಗೆ ಏನಾರು.
ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದೊಂದು ಮನ್ಸಲ್ಲಾದಾಗ ನಾವು ಈ ಯೂಟ್ಯೂಬಲ್ಲಿ ಇದನ್ನ ನೋಡಿದಾಗ ಪುನರ್ಜನ್ಮ ಆಸ್ಪತ್ರೆ ಅಲ್ಲಿ ಧೈರ್ಯದಿಂದ ಕರ್ಕೊಂಡ್ಬಂದಿದ್ದು.
ಆಯಿತು ಅನ್ನೋ ಅಷ್ಟೊತ್ತಿಗೆ ಹೆಂಗೋ ಇದರಿಂದ ಟ್ಯಾಬ್ಲೆಟ್ಸ್ ತಗೊಂಡ್ಮೇಲಿಂದ ನನಗೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಚೆನ್ನಾಗಿ ಆಗಿದ್ದೀನಿ. ಇವಾಗ ಪುನರ್ಜನ್ಮ ಅಂದರೆ ಪುನರ್ಜನ್ಮನೇ ಬಂದಂಗೆ ಆಗೋಯ್ತು ಅಷ್ಟೇ ನನಗೀಗ.
ಒಳ್ಳೇದೇ ನಮಗೆ. ನಾವು ಮನೆಯವ್ರನ್ನ ಉಳಿಸ್ಕೊಟ್ಟೈತೆ ಅಂದಮೇಲೆ ಅದೊಂದು ದೇವಸ್ಥಾನ ಇದ್ದಂಗೆ ಅದು ಲೆಕ್ಕ. ನಾವು ಸಾಯೋದಾಗ ನೆನ್ಸ್ಕೊಂತಾನೆ ಇರ್ಬೇಕು.